Kishan ಅವರೇ, ಈ ಕೆಂಪೇಗೌಡ ವೃತ್ತದ ಪ್ರದೇಶದಲ್ಲಿ ಒಂದು ದೊಡ್ಡ ಥಿಯೇಟ್ರು, ಒಂದು ಪ್ರಮುಖವಾದ ಥಿಯೇಟ್ರು ತ್ರಿಭುವನ್, ಆ ಚಿತ್ರಮಂದಿರದ ಒಂದು ನಿರ್ಮಾಣನೂ ನಿಮ್ಮ ತಂದೆಯವರೇ ಅದರ ಒಂದು ಮೇಲುಸ್ತುವಾರಿಯನ್ನು ಮಾಡಿದ್ದು.
ಹಾಂ, ಹೌದು ಹೌದು ಹೌದು, ಖಂಡಿತ.
ಅದರ ಬಗ್ಗೆ ಮಾತಾಡೋಣ.
ತ್ರಿಭುವನ್ ಕೈಲಾಶ್ ಎರಡು ಸಿನಿಮಾ ಥಿಯೇಟ್ರು ಅಲ್ಲಿ ಗಾಂಧಿನಗರಲ್ಲಿ ಮಾಡಿದ್ದು.
ಹಾಂ,
ಅದು ಏನಂದರೆ, ಮೊದಲು ಅಲ್ಲಿ ಯಾವುದೋ ಒಂದು ಮನೆ ಇತ್ತಂತೆ.
ಹ್ಞೂ
ಅದು ಆ್ಯಕ್ಚುಲಿ ಅದು ಸಿನಿಮಾ ಸೈಟ್ ಅಲ್ವೇ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸಿನಿಮಾ ಕಟ್ಟಂಥ ಇದು ಡೈ ಇದು ಮೆಷರ್ಮೆಂಟ್ ಇರೋ ಇರಲಿಲ್ಲ ಅಂತ.
ಮೆಷರ್ಮೆಂಟ್ ಇರಲಿಲ್ಲ ಅಂತ. ಹ್ಞೂ, ಹಾಂ ಹಾಂ ಹಾಂ
ಅದು ಬಂಗ್ಲೋ ಸೈಟ್ ಅದು. ಸರಿ, ಏನು ಮಾಡಿದ್ರು ಅಲ್ಲಿ ಬಿ ಸಿ ಎಸ್ ನಾರಾಯಣ್ ಅವರು ತ್ರಿವೇಣಿ ಮಾಡಿಬಿಟ್ರು ಈ ಕಡೆ.
ಹ್ಞೂ
ಅವ್ರ ಬ್ರದರು ಬಿ ಸಿ ಶ್ರೀನಿವಾಸ್ ಅಂತ, ಅವರು ಒಂದು ಸಿನಿಮಾ ಥಿಯೇಟ್ರ್ ಮಾಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸರಿ, ಅವ್ರಿಗೆ ಇವರು ದೇವಕುಮಾರ್ ಎಲ್ಲ ಪರಿಚಯ.
ಹ್ಞೂ
ಸರಿ, ಏನಾದರೂ ಮಾಡು, ಒಂದು ಸಿನಿಮಾ ಮಾಡಬೇಕು ಅಂತ. ಸರಿ, ಏನು ಮಾಡೋದು, ಸರಿ ನರಸಿಂಹನ್ನ ಕೇಳೋಣ ಅಂತ ಹೇಳಿ ಅವರು ಇದೇ ನಮ್ಮ ತಂದೆಯನ್ನು ಕೇಳಿದ್ರಂತೆ. ಇದು ಬಟ್ ಸಿನಿಮಾ ಅದೇ ಕಷ್ಟ ಆಗುತ್ತಲ್ಲಪ್ಪ ಮಾಡೋದು, ಕಪೆ ಅಂದರೆ ಇದು ತುಂಬ ರೆಗ್ಯುಲರ್ ಸಿನಿಮಾ ಥಿಯೇಟ್ರ್ ಥರ ಅಷ್ಟು
ಅದೇ ವಿಸ್ತಾರ ಸಿಗಲ್ಲ, ಉದ್ದ ಅಗಲ ಅಷ್ಟು ಸಿಗಲ್ಲ, ಅದಕ್ಕೆ ಅದನ್ನು ಎತ್ತರ ಮಾಡಿದ್ದು.
ವಿಸ್ತಾರವಾಗಿ ಸಿಗಲ್ಲ, ಸೆಟ್ ಬ್ಯಾಕ್ಸ್ ಎಲ್ಲ ಸೆಟ್ ಬ್ಯಾಕ್ಗಳೆಲ್ಲ ಕಡಿಮೆ ಆಗ ಎತ್ತರ ಮಾಡಿದ್ದು. ಸೊ ಸೆಟ್ ಬ್ಯಾಕ್ಗಳು ಕಡಿಮೆ ಆಗುತ್ತೆ ಅಂತ ಎಲ್ಲ.
ಹಾಂ,
ಸರಿ, ಇಲ್ಲ ಇಲ್ಲ ಮಾ ಏನಾದರೂ ಮಾಡಿ ಮಾಡಬೇಕು ಅಂತ ಇದು ಒಂದು ಯೋಚನೆ ಇತ್ತು. ಸರಿ, ಆದಮೇಲೆ ಅದಕ್ಕೆ ಮೂರು ಜನ partner actually, B C Srinivasu, Devakumar, ಆಮೇಲೆ ಅಶ್ವಥ್ ಅಂತ ಮೂರು ಜನ ಪಾರ್ಟ್ನರು.
ಹ್ಞೂ ಹ್ಞೂ
ಸರಿ, ಅವರು ಸೇರಿ ಕನ್ಸ್ಟ ಇದು ಮಾಡೋಣ ಅಂತ ಸರಿ ಡಿಸೈನ್ ಮಾಡಿದ್ರು. ನಮ್ಮ ನಮ್ಮ ಫಾದರ್ ಡಿಸೈನ್ ಮಾಡಿದ್ರು. ಮೊದಲು ಏನಂದರೆ ಈ ಮೆಡ್ರಾಸ್ನಲ್ಲಿ ಸತ್ಯಂ ಶಿವಂ ಶುಭ ಶುಭಂ ಅಂತ ಇದೆ ಒಂದು, ಅದು ಸತ್ಯಂ ಶಿವಂ ಸುಂದರಂ ಅಂತ ಇತ್ತು ಮೊದಲು, ಹೆಸರು ಚೇಂಜ್ ಮಾಡಿದ್ದಾರೆ, ಸತ್ಯಂ ಶುಭಂ ಶಾಂತಂ ಅಂತ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಕರೆಕ್ಟು.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಒಂದು ಥಿಯೇಟ್ರ್ ಕೆಳಗಡೆ ಒಂದು ಥಿಯೇಟ್ರ್ ಮೇಲೆ ಒಂದು, ಒಂದು ಥಿಯೇಟ್ರ್ ಮೇಲೆ ಒಂದು, ಬಾಲ್ಕನಿ ಇಲ್ಲ, ಸುಮ್ಮನೆ ಇದು ಜಸ್ಟ್ ಈ ಪಿ we are cinema ಥರ.
ಹಾಂ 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 ಓ, ಅದು ಒಂಥರ ಅರ್ಲಿ ಸ್ಟೇಜ್ multiplex.
ಹೌದು, Early stage multiplex ಅದು.
ಹಾಂ
ಅದು ಕೆಪಾಸಿಟಿ ಕಡಿಮೆ, ಅದೊಂದು ಅಡ್ವಾಂಟೇಜ್.
ಹ್ಞೂ
ಎಲ್ಲ ಮೂರು ಸೇರಿ ಒಂದು ಸುಮಾರು ಎಂಟುನೂರು ಒಂಬೈನೂರು ಬರ್ಬೋದು ಅಷ್ಟೇ.
ಹಾಂ ಹಾಂ
ಸರಿ, ಆ ಥರ ಮಾಡೋಣ, ಒಂದ್ರ ಮೇಲೆ ಒಂದು ಮೂರು ಪಿಕ್ಚರ್ ನೀವು ರಿಲೀಸ್ ಮಾಡ್ಬೋದು ಸೈಮಲ್ಟೇನಿಯಸ್ ಆಗಿ ಅಂತ ಹೇಳಿದ್ರಂತೆ.
ಹ್ಞೂ
ಸರಿ, ಇವ್ರಿಗೆ ಇಲ್ಲ ಇಲ್ಲ ಸರ್ ಬೇರೆ ಥರ ಮಾಡೋಣ, ಇದು ನಮಗೆ ಆ ಥರ ಬೇಡಿ ಅಂತ ಹೇಳಿದ್ರಂತೆ.
ಹ್ಞೂ ಹ್ಞೂ
ಸರಿ, ಒಂದೇ ಸಿನಿಮಾ ಥಿಯೇಟ್ರ್ ಮಾಡಿದ್ರೆ ಅವ್ರಿಗೆ ವರ್ಕೌಟ್ ಆಗಲ್ಲ.
ಹ್ಞೂ
ಯಾಕಂದರೆ ಅವ್ರಿಗೆ ಬಿ ಅವರು ತಮ್ಮ ಬಿ ಸಿ ಇವರು ಬಿ ಸಿ ಎಸ್ ನಾರಾಯಣ ಸಂತೋಷ ಮಾಡ್ತಾಯಿದ್ದಿದ್ದು ಅವ್ರಿಗೆ ಗೊತ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಸರಿ, ಎರಡು ಥಿಯೇಟ್ರ್ ಅವ್ರಿಗಾಗೋಯ್ತು, ನಮಗೂ ಒಂದು ಎರಡು ಥಿಯೇಟ್ರ್ ಬೇಕು, ಏನಾದ್ರು ಒಂದು ಕಾಂಪಿಟೇಷನ್ ಆ ಥರ ಇತ್ತು.
ಹ್ಞೂ
ಅವ್ರದ್ದೆಲ್ಲ ಅಗರಬತ್ತಿ ಬಿಸ್ನೆಸ್ಸು ಮೇಯ್ನ್ಲಿ.
ಹ್ಞೂ
ಸರಿ, ಏನಾದರೂ ಮಾಡಿ ಇದು ಎರಡು ಥಿಯೇಟ್ರು ಮಾಡಬೇಕು ಅಂತ.
ಹ್ಞೂ
ಎರಡು ಥಿಯೇಟ್ರ್ ಆಗಲ್ವಲ್ಲಪ್ಪ, ಕಷ್ಟ ಆಗುತ್ತೆ ನಿಮಗೆ. ಅದೇ ಪ್ರತಿಯೊಂದಕ್ಕೂ ಇದು ಇದು ಏರಿಯಾ ಗಿರಿಯಾ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಎಲ್ಲ ಇದಾಗುತ್ತೆ. ಯಾಕೆಂದರೆ ಬಾಲ್ಕನಿ ಬೇಕಲ್ಲ, ಸೊ ಬಾಲ್ಕನಿ ಎರಡು ಥಿಯೇಟ್ರ್ ಮಾಡೋಕ್ಕಾಗಲ್ಲ, ಇಲ್ಲ ಒಂದ್ರ ಮೇಲೆ ಒಂದು ಮಾಡ್ಬೋದು, ಅದು ಅವ್ರಿಗೆ ಬೇಡ ಅಂತ ಹೇಳ್ಬಿಟ್ರು.
ಹ್ಞೂ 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 ಹ್ಞೂ
ಸರಿ, ಏನು ಮಾಡೋದು, ಒಂದೇ ಥಿಯೇಟ್ರಿಗೂ ಒಪ್ಪಲಿಲ್ಲ ಅವರು.
ಹ್ಞೂ
ಸರಿ, ಕೊನೆಗೆ ಒಂದು ಮಿನಿ ಮಿನಿ ಸಿನಿಮಾ ಮಾಡೋಣ ಅಲ್ಲಿ ಅಂತ ಆಯಿತು ಅಂತ ಒಪ್ಕೊಂಡ್ರು.
ಹ್ಞೂ
ಮಿನಿ ಸಿನಿಮಾ ಒಂದು ಒಂದು ಮೈನ್ ಥಿಯೇಟ್ರು, ಒಂದು ಮಿನಿ ಸಿನಿಮಾ ಅಂತ.
ಮಿನಿ.
ಅದು ಏನಂದರೆ ಆ ಸೈಟ್ನಲ್ಲಿ ಅವರು ನಮ್ಮ ತುಂಬಾ ಹೇಳೋರು, ತುಂಬ ವರ್ಷಗಳು ಹೇಳ್ತಾಯಿದ್ರು.
ಹ್ಞೂ
ನಾನು ಹೇಗೆ ಮಾಡಿದ್ನು ನನಗೇ ಗೊತ್ತಿಲ್ಲ, ಅದು ಅಷ್ಟೊಂದು ಹೈಟ್ ಹೊಟ್ಟೋಯ್ತದು, ಸುಮಾರು ಐವತ್ತಡಿ ಹೈಟ್ ಹೋಗಿತ್ತಂತೆ ಅದು.
ಹಾಂ ಹಾಂ ಹೌದು.
ಅದು ಯಾತಕ್ಕೆ ಕಾರಣ ಅಂದರೆ ಬೇಸ್ಮೆಂಟು ಕಾರ್ ಪಾರ್ಕಿಂಗ್ ತೋರಿಸೇ ತೋರಿಸ್ಬೇಕು, ವೆಹಿಕಲ್ ಪಾರ್ಕಿಂಗ್ ಇಲ್ಲ ಪರ್ಮಿಷನ್ ಕೊಡೋಲ್ಲ.
ಹ್ಞೂ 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 ಹ್ಞೂ
ಸೆಟ್ ಬ್ಯಾಕ್ಸು ಮಾಮೂಲಿ ಬಿಟ್ಟೇ ಬಿಡಬೇಕು, ಎಷ್ಟು ಮಿನಿಮಮ್ ಇದೆಯೋ ಅಷ್ಟು.
ಹೌದು.
ಸರಿ, ಇದು ಬೇಸ್ಮೆಂಟು ಕಾರ್ ಪಾರ್ಕಿಂಗ್ ಇದಾದಮೇಲೆ ಗ್ರೌಂಡ್ ಫ್ಲೋರ್ನಲ್ಲಿ ಮಿನಿ ಥಿಯೇಟ್ರು.
ಹ್ಞೂ
ಮಿನಿ ಥಿಯೇಟ್ರ್ ಒಂದು ಸುಮಾರು ಒಂದು ಹದಿನಾಲ್ಕು ಅಡಿನೋ ಅಥವಾ ಇನ್ನೂ ಜಾಸ್ತಿನೇ ಹೈಟ್ ಬರುತ್ತೆ. ಅದ್ರ ಮೇಲೆ ಪ್ರೊಜೆಕ್ಷನು. ಸೊ ಅದ್ರ ಮೇಲೆ ಮೇನ್ ಥಿಯೇಟ್ರು ಇದು ಈ Gandhi class, second class, first class, ಇದು ಆ ಸ್ಲೋಪ್ ಅಲ್ಲಿ ಅಲ್ಲಿಗೆ ಬರುತ್ತದು.
ಹ್ಞೂ ಹ್ಞೂ ಹೌದು ಹೌದು.
ಸರಿ, ಅಲ್ಲಿಗೆ ಎರಡು ಫ್ಲೈಟ್ ಹತ್ತತ್ರ ಆಗೋಯ್ತು.
ಹ್ಞೂ
ಅದಕ್ಕೆ ಒಂದು ಸ್ಟಾರ್ಟಿಂಗೇ ಒಂದು ರ್ಯಾಂಪ್ ಹಾಕಿದ್ದಾರೆ, ಸರ್ಕ್ಯುಲರ್ ಸರ್ಕ್ಯುಲರ್ ರ್ಯಾಂಪ್ ಹಾಕ್ಬಿಟ್ಟು ಅದರಿಂದ ಒಂದು ಈಸಿ ಆಗೋ ಥರ ಸ್ಟೆಪ್ಸು ಹೋಗೋ ಥರ ಒಂದು ಎರಡು ಫ್ಲೈಟ್ ಹಾಕ ಹತ್ತಿದ್ರೆ ಈ ಇದ್ರದ್ದು ಮೈನ್ ಥಿಯೇಟ್ರದ್ದು ಗಾಂಧಿ ಕ್ಲಾಸ್ ಸಿಗುತ್ತೆ ಸಿಗೋದು.
ಹೌದು. ಹ್ಞೂ ಹ್ಞೂ ಸಿಗೋದು.
ಆಮೇಲೆ ಅದಾದಮೇಲೆ ಎರಡು ಫ್ಲೈಟ್ ಹತ್ತಿದ್ರೆ ಬಾಲ್ಕನಿ.
ಹಾಂ
ಸೊ ಈ ಬಾಲ್ಕನಿ ಆದಮೇಲೂ ಸೀಲಿಂಗ್ ಬರಬೇಕಲ್ಲ, ಅದಕ್ಕೆ ಮಿನಿಮಮ್ ಸ್ಪೆಸಿಫಿಕೇಷನ್ಸ್ ಪ್ರಕಾರ ಇಷ್ಟು ಹೈಟ್ ಹೋಗಲೇ ಹೋಗಬೇಕು ಅಂತ ಇದೆ. ಅದು ಹುಚ್ಚುಚ್ಚ ಮಾಡೋಕ್ಕಾಗಲ್ಲ, ಯಾಕೆಂದರೆ ಸ್ಕ್ರೀನ್ ಹೈಟು ನೋಡ್ಕೋಬೇಕು ಅವರು, ಅದು ಇದು ಸೀಲಿಂಗ್ ಎಲ್ಲ ಶುರುವಾಗುತ್ತೆ ನೋಡ್ಕೋಬೇಕು, ಅದು ಸ್ಲೋಪ್ ಡ್ರಾ ಮಾಡ್ತಾರೆ, ಅದ್ರ ಪ್ರಕಾರ ಅದು ಕ್ಯಾಲ್ಕುಲೇಟ್ ಮಾಡಿ ಮಾಡ್ತಾರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಇನ್ನು ಬಾಲ್ಕನಿ ಇನ್ನು ಮೇಲೆ ಹಾಕ್ಬಿಟ್ರೆ ಇನ್ನು ಇದು ಕತೆ ಮುಗಿದೋಗುತ್ತೆ, ಇದು ಹತ್ತೋದಿಕ್ಕೆ ಇನ್ನೂ ಭಾಳ ಕಷ್ಟ ಆಗುತ್ತೆ, ಅಂದರೆ ಎಲ್ಲದೂ ವ್ಯತ್ಯಾಸ ಬಂದ್ಬಿಡುತ್ತೆ, ಬೇಡ ಅಂತ ಇದಕ್ಕೆ ಒನ್ ಏಯ್ಟಿ ಡಿಗ್ರೀಸ್ ಪ್ರೊಜೆಕ್ಷನ್ ತೊಗೊಂಡ್ರು.
ಹ್ಞೂ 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 ಹಾಂ
ಅಂದರೆ ಝೀರೋ ಆ್ಯಂಗಲ್ ಬಾಲ್ಕನಿ ಕೆಳಗಡೆ.
ಹ್ಞೂ
ಬಾಲ್ಕನಿ ಕೆಳಗಡೆನೂ ಜಾಗ ಇದು ಇರಲಿಲ್ಲ. ಅದು ಆ್ಯಕ್ಚುಲಿ ಫೋರ್ಟೀನ್ ಫೀಟು ಏನೋ ಬರುತ್ತೆ ಗಾಂಧಿ ಕ್ಲಾಸಿಂದ ಬಾಲ್ಕನಿಗೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಅದಕ್ಕೆ ತರ್ಟಿ ಫೀಟು ಬಿಡ್ತು ಬಾಲ್ಕನಿ, ದೊಡ್ಡ ಬಾಲ್ಕನಿ, ಸುಮಾರು ಟೂ ಸೆ ಟೂ ಸೆವೆಂಟಿ ಫೈವ್ ಏನೋ ಕೆಪಾಸಿಟಿ. ಕೆಳಗಡೆ ಮಾಮೂಲು ಸೆವೆನ್ ಸೆವೆಂಟಿ ಫೈವ್ ಏನೋ ಆ ಥರ ಏನೋ ಇತ್ತು. ಸೊ ಇದು ತೌಸಂಡ್ ಹಂಡ್ರೆಡು ಅದು ಇಷ್ಟಕ್ಕೆ ಬರೋದು, ತೌಸಂಡ್ ಟೂ ಸಿಕ್ಸ್ಟಿ ಫೈವ್ ಇದಕ್ಕೆ ಬರ್ತಾಯಿತ್ತು.
ಹ್ಞೂ ಹ್ಞೂ
ಸರಿ, ಇದಕ್ಕೆ ಏನಂದರೆ ಸೆಂಟ್ರ್ ಎಂಟ್ರೆನ್ಸ್ ಕೊಡೋಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಫ್ರಂಟ್ನಲ್ಲಿ ಎಲಿವೇಷನ್ ಬಂದ್ಬಿಡ್ತು, ಅಲ್ಲಿ ಸೆಟ್ ಬ್ಯಾಕ್ ಇಲ್ಲ, ಜಾಗನೇ ಇಲ್ಲ.
ಹ್ಞೂ ಹೌದು.
ಸೊ ಸೆಂಟ್ರ್ ಸುಮ್ಮನೆ ಒಂದು ಅಲ್ಲಿ ಅದಕ್ಕೆ ಆರ್ ಒನ್ನಲ್ಲಿ ಪೂರ್ತಿ ಸೀಟ್ ಹಾಕ್ಬಿಟ್ಟು ಅದು ಕ್ಲೋಸ್ ಮಾಡಿಬಿಟ್ಟಿದ್ರು.
ಸೈಡ್ ಎಂಟ್ರಿ ಅದು ಇದ್ದಿದ್ದು, ಮೈನ್ ಎಂಟ್ರೆನ್ಸ್ ಇದ್ದಿದ್ದೆ ಸೈಡಿಂದ.
ಸೈಡ್ ಎಂಟ್ರೆನ್ಸಿಂದ ಇದು ಕೊಟ್ಟಿದ್ದರು, ಸೈಡಿಂದ ಕೊಟ್ಟಿದ್ದರು. ಸರಿ, ಅದು ಸ್ವಲ್ಪ ಫೈರ್ ಎಲ್ಲ ಇತ್ತು, ಯಾಕಂದರೆ ಅದು ಕ್ಯಾಂಟಿಲಿವರ್ ಪ್ರೊಜೆಕ್ಷನ್ ತೊಗೊಂಡಿದ್ರಲ್ಲ, ಅದಕ್ಕೋಸ್ಕರ ಫೈರ್ ಎಲ್ಲ ಇತ್ತು.
ಹ್ಞೂ ಹ್ಞೂ
ಅದು ಬಾಕ್ಸ್ ಥರ ಬಂತು.
ಹ್ಞೂ
ಅದು ಸುಮಾರು ಬಾಲ್ಕನಿ ಆದಮೇಲೆ ಅದು ಸುಮಾರು ಇದು ಹೈಟ್ ಹೋಗಿದೆ ಅದು.
ಹ್ಞೂ ಹ್ಞೂ
ಅದು ಅದಾದಮೇಲೆ ಅದು ಏರ್ ಕಂಡೀಷನ್ ಮಾಡಬೇಕಾಗಿತ್ತು.
ಹ್ಞೂ
ಸೊ ಈ ಏರ್ ಕಂಡೀಷನ್ ಕಂಪನಿಯವರೆಲ್ಲ ನೋಡ್ಬಿಟ್ಟೆಲ್ಲ ಡಕ್ಸ್ ಎಲ್ಲ ಎಳೆದು ಅದು ಸೈಡ್ನಲ್ಲೇ ಅದು ಕನ್ಸೀಲ್ಡ್ ಡಕ್ಸು ಎಲ್ಲ ಹಾಕಿ ಏರ್ ಕಂಡೀಷನಿಂಗ್ ಎಲ್ಲ ಮಾಡಿದ್ರು.
ಹೌದು. ಹ್ಞೂ
ಸೊ ಆಗಿನ ಕಾಲದಲ್ಲಿ ಬಾಲ್ಕನಿನಲ್ಲಿ ಏರ್ ಕಂಡೀಷನು, ಕೆಳಗಡೆನೂ ಅದು ಅದೇ ಥರ ಅದು ಡಕ್ಸ್ ಫಾಲೋ ಮಾಡೋ ಥರ ಮಾಡಿದ್ರು.
ಹ್ಞೂ ಹ್ಞೂ
ಬಟ್ ಇದು ಏನಂದರೆ ಈ ಇದರಲ್ಲಿ ಏನು ವಿಶೇಷ ಈ ಸಿನಿಮಾ ಥಿಯೇಟ್ರ್ನಲ್ಲಿ ಅಂದರೆ, ಇದು ಬಾ ಇದು ಬಾಲ್ಕನಿ ಕೆಳಗಡೆ ಒಂದು ಬೀಮ್ ಬರುತ್ತೆ ನೋಡಿ, ಬೀಮ್ ಕ್ಯಾಸ್ಟ್ ಮಾಡಿದ್ರೆ ಲೋಡ್ ಜಾಸ್ತಿ ಹೋಗ್ಬಿಡುತ್ತೆ ತಿರ್ಗಾ.
ಹ್ಞೂ ಹ್ಞೂ
ಸೊ ಆ ಲೋಡ್ ಕ್ಯಾಲ್ಕುಲೇಷನ್ಸ್ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು, ಇದು ಸ್ಟ್ರಕ್ಚರಲ್ ಸ್ಟ್ರಕ್ಚರಲ್ ವರ್ಕ್.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಒಂದು ಎನ್ ಶೇಪ್ ಟ್ರಸ್ ಹಾಕಿದ್ರು, ದೊಡ್ಡದು ಮೂವತ್ತಡಿ ಎನ್ ಶೇಪ್ ಟ್ರಸ್ಸು.
ಹ್ಞೂ ಹ್ಞೂ ಹ್ಞೂ
ಆ ಟ್ರಸ್ಸನ್ನು ಟ್ರೀಟ್ ಮಾಡಿಬಿಟ್ಟು ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಲ್ಲಿ ಅದ್ರ ಒಳಗಡೆ ಪ್ರೊಜೆಕ್ಷನ್ ಬರೋ ಬರೋ ಥರ ಮಾಡೋದು.
ಹ್ಞೂ
ಸೊ ಇದು ಒಂದು ಯಾರಿಗೂ ಗೊತ್ತಾಗ್ತಾ ಇರಲ್ಲ ಅದು ಅಷ್ಟು.
ಓ ಹಾಂ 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 ಹಾಂ
ಇದು ಎಮ್ ಎಮ್ ಆ್ಯಂಡ್ ಸನ್ಸ್ ಕಂಟ್ರಾಕ್ಟಿಂಗ್ನಲ್ಲಿ ಇದೆಲ್ಲ ಅವರು ಗೊತ್ತಿ ಅನುಭವಿಸಿರೋ ಚಾಲೆಂಜಸ್ಸು.
ಹ್ಞೂ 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 ಹ್ಞೂ
ಅಥವಾ ಮೇಸ್ತ್ರಿ ಕೂಡ ನಾನು ಹೇಳಿದೆ ನಿಮಗೆ ಭಾಳ ಎಫಿಷಿಯೆಂಟ್ ಇದ್ದ ನಾರಾಯಣಪ್ಪ ಅಂತ.
ಹ್ಞೂ ಹ್ಞೂ
ಆಮೇಲೆ ಈ ಸೀಲಿಂಗ್ ಡಿಸೈನು ನೀವು ನೋ ನೀವು ನೋಡಿದ್ರೆ ನೋಡಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ.
ನೋಡಿದ್ದೀನಿ ನೋಡಿದ್ದೀನಿ ನೋಡಿದ್ದೀನಿ.
Block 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 design ಒಂದ್ರ ಮೇಲೆ ಒಂದು ಓವರ್ಲ್ಯಾಪ್ ಆಗೋದು ಅದು.
ಹೌದು.
ಆದರೂ ಕೆಳಗಡೆ ಡಿ ಇದು ಡಿಮ್ಮರ್ಸ್ ಇರೋದು, ಸೀಲಿಂಗ್ ಲೈಟ್ಸು ಆ ಥರ.
ಹ್ಞೂ
ಸೊ ಅದು ಪವರು ಸ್ವಲ್ಪ ಎಳೆಯೋದಂತೆ ಜಾಸ್ತಿನೇ.
ಹ್ಞೂ
ಬಟ್ ಅದು ಮೇಂಟೆನೆನ್ಸು ನನಗೆ ಗೊತ್ತಿರೋ ಥರ ಅವರು ಸರಿಯಾಗಿ ಮೇಂಟೈನ್ ಮಾಡಲಿಲ್ಲ ಅಂತ ನನಗನ್ಸುತ್ತೆ.
ಹ್ಞೂ
ಅಂದರೆ ಈ ಅದೇ ಯಾವುದೇ ಆಗಿರಲಿ ಪವರ್ ಸೀಲಿಂಗ್ ಲೈಟ್ಸ್ ಆಗಲಿ ಇದಾಗಲಿ ಮೊದಲು ಮೊದಲೆಲ್ಲ ಭಾಳ ಚೆನ್ನಾಗಿರೋದು ಅದು, ಅಟ್ರಾಕ್ಟಿವ್ ಆಗಿರೋದು.
ಹ್ಞೂ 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 ಹ್ಞೂ
ಸರಿ, ಆಮೇಲೆ ಇದು ಕೊನೆಗೆಲ್ಲ ಸೀಟ್ಸ್ ಎಲ್ಲ ಆ್ಯಸ್ ಯೂಶುವಲ್ ಮಾಡಿಬಿಟ್ಟು ಇದು ಝೀರೋ ಆ್ಯಂಗಲ್ ಪ್ರೊಜೆಕ್ಷನ್ ಮಾಡಿ ಇದು ಈ ಥರ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಎಲ್ಲ ಮಾಡಿದ್ರು.
ಹ್ಞೂ ಹ್ಞೂ
ಇದರಲ್ಲಿ ಏನಾಗೋಯ್ತು ಅಂದರೆ ಈ ಎಲಿವೇಷನ್ ಮಾಡೋವಾಗ ಬಾಕ್ಸ್ ಥರ ಬಂದ್ಬಿಡ್ತು.
ಹ್ಞೂ
ಸುಮ್ಮನೆ ವಿಂಡೋ ಹಾಕ್ಬಿಟ್ರೆ ಕಮರ್ಷಿಯಲ್ ಬಿಲ್ಡಿಂಗ್ ಆಗೋಗ್ಬಿಡುತ್ತೆ, ಆ ಥರ ಮಾಡೋದಕ್ಕಾಗೋದೇ ಇಲ್ಲ.
ಹೌದು.
ಸೊ ಭಾಳನೇ ಒಂದು ಎಫರ್ಟ್ ಹಾಕಿದ್ರಂತೆ ಇದಕ್ಕೆ, ಈ ಎಲಿವೇಷನ್ಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಕೊನೆಗೆ ಅದೊಂದು ಒಂಥರ ಫಿನ್ಸ್ ಫಿನ್ಸ್ ಥರ ಅದು ಅದು ಪ್ರತಿಯೊಂದು ಕ್ಯಾಸ್ಟ್ ಮಾಡಿ ಆದಮೇಲೆ ಇದು ಇದು ಡ್ರಿಲ್ ಮಾಡಿ ಫಿಕ್ಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಸುಮಾರು ಎಲ್ಲ ಕಡೆಯೂ ಫಿನ್ಸ್ ಬರೋ ಥರ ಮಾಡಿಬಿಟ್ಟು ಅದು ಆದಷ್ಟು ಕಿಟಕಿಗಳು ಗ್ಲಾಸು ಕಡಿಮೆ ಕಾಣದೇ ಇರೋ ಕಾಣೋ ಥರ.
ಹ್ಞೂ ಹ್ಞೂ
ಯಾಕಂದರೆ ತಿರ್ಗಾ ಅದೇ ನಾನು ಹೇಳಿದ್ದು ನಿಮಗೆ ಗ್ಲಾಸದು ಮೇಂಟೆನೆನ್ಸ್ ತುಂಬ ಬಂದ್ಬಿಡುತ್ತೆ.
ಹ್ಞೂ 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 ಹೌದು,
ಕಲ್ಲು ತೂರಾಟ ಆದರೆ ಇದು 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 ತುಂಬಾ ಇದು ಡ್ಯಾಮೇಜ್ ಆಗುತ್ತೆ ಅಂತ.
ಡ್ಯಾಮೇಜ್ ಆಗುತ್ತೆ.
ಸೊ ಈ ಹೀಗಾಗಿ ಇದು ಸ್ವಲ್ಪ ಇದೊಂದು ಹೈಟ್ ಹೋಗಿರೋದ್ರಿಂದ ಸ್ವಲ್ಪ ಒಂದು ನಾಲ್ಕು ಫ್ಲೈಟ್ ಹತ್ತಬೇಕಾಯಿತು, ಮೂರು ಫ್ಲೈಟು ನಾಲ್ಕು ಫ್ಲೈಟು ಆಯಿತಾ.
ಹ್ಞೂ ಹ್ಞೂ ಹೌದು ಹೌದು.
ಸೊ ಕೆಳಗಡೆ ಮಿನಿ ಸಿನಿಮಾ ಇನ್ನೂ ಆಗಿರಲಿಲ್ಲ.
ಹ್ಞೂ ಹ್ಞೂ
ಸರಿ, ಆಮೇಲೆ ಮೊದಲು ಇನ್ನು ಮೈನ್ ತಾನೆ ಇನಾಗ್ರೇಟ್ ಮಾಡಿಬಿಡ್ತಾರೆ ಮೈನ್ ಸಿನಿಮಾ.
ಹೌದು.
ಆಮೇಲೆ ಇದು ಲಿಫ್ಟ್ ಒಂದು ಒಂದು ಲಿಫ್ಟ್ ಹಾಕಿದ್ರು.
ಹ್ಞೂ
ಯಾತಕ್ಕೆ ಅಂದರೆ ಯಾರಾದರೂ ವಿ ಐ ಪಿಗಳು ಅವರೆಲ್ಲ ಬಂದರೆ ಸೊ ಅವ್ರಿಗೂ ಕರ್ಕೊಂಡು ಹೋಗೋದಕ್ಕೋಸ್ಕರ ಒಂದು ಲಿಫ್ಟ್ ಇರಲಿ ಅಂತ ಒಂದು ಲಿಫ್ಟ್ ಹಾಕಿದ್ರು.
ಹ್ಞೂ ಹ್ಞೂ
ಸೊ ಇದಕ್ಕೆ ರ್ಯಾಂಪ್ ಹಾಕೋದಕ್ಕೆ ಸಾಧ್ಯನೇ ಇಲ್ಲ ಅಂತ.
ಹ್ಞೂ
ನಾನು ಸುಮಾರು ಸಲ ನಮ್ಮ ತಂದೆನ ಕೇಳಿದೆ, ಏನಪ್ಪ ಇದು ಎಲ್ಲ ಸಿ ಬೇರೆ ಇದರಲ್ಲೆಲ್ಲ ರ್ಯಾಂಪ್ ಹಾಕ್ಬಿಟ್ಟಿದ್ದಾರೆ ಅನುಕೂಲವಾಗಿರೋ ಸಿನಿಮಾ ಸೀನಿಯರ್ಸ್ಗೋಸ್ಕರ, ಇದಕ್ಕೆ ಇಲ್ಲ ಅದು ಜಾಗ ಸಿಗಲ್ಲ, ಏನು ಮಾ ಎಲ್ಲ ನಾವು ಸ್ಟಡಿ ಮಾಡೇ ಮಾಡಿರೋದು, ಏನು ಮಾಡಿದ್ರು ನಿನಗೆ ಜಾಗ ಸಿಗಲ್ಲ ಅಲ್ಲಿ ರ್ಯಾಂಪ್ ಹಾಕೋಕ್ಕೆ. ಅಂದರೆ ಬರೀ ರ್ಯಾಂಪು, ಅದು ರ್ಯಾಂಪ್ನಲ್ಲಿ ಏನಂದರೆ ರ್ಯಾಂಪ್ನಲ್ಲಿ ಹತ್ತ ಹತ್ತ ಬೇಗ ಬೇಗ ಹತ್ಬಿಡ್ಬೋದು, ಸ್ವಲ್ಪ ಲೆಂತ್ ಸುಸ್ತಾಗಲ್ಲ, ಲೆಂತ್ ಜಾಸ್ತಿ ಬೇಕು ಅದಕ್ಕೆ.
ಹ್ಞೂ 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 ಹೌದು, ಸ್ಟೆಪ್ಸ್ ಹತ್ತದಂಗೆ ಸುಸ್ತಾಗಲ್ಲ. ಹೌದು.
ಅದೇನು ಒಂದು ಒಂದಡಿ ಸ್ಟೆಪ್ ಹತ್ತಿದ್ರೆ ನೀನು ಲೇ ಏಳು ಅಡಿ ಅಷ್ಟು ನಡಿಬೇಕಾಗತ್ತೆ ಅಂತ ಹೇಳ್ತಾಯಿದ್ರು. ಅದು ರ್ಯಾಂಪ್ ಕಾನ್ಸೆಪ್ಟೇ ಬೇರೆ ಅಂತ.
ಹ್ಞೂ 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 ಹ್ಞೂ
ಸರಿ, ಇದು ಇದಾದಮೇಲೆ ಮೇ ಮೇ ಇದು ಇನಾಗ್ರೇಷನ್ನು ಸುಮಾರು ಜನ ಬಂದಿದ್ದರು ಅವತ್ತಿನ ಜನ. ವಿ ವಿ ಗಿರಿ ಅಂತ ಒಬ್ಬರು ಪ್ರೆಸಿ ಇದ್ರು, ಸೊ ಅವ್ರು ಇನಾಗ್ರೇಟ್ ಮಾಡಿದ್ರಂತೆ.
ಪ್ರೆಸಿಡೆಂಟ್. ಹ್ಞೂ ಮೂರುವರೆ ಮೂರುವರೆ ವಜ್ರಗಳು ಸಿನಿಮಾ.
ಅವ್ರು ಇನಾಗ್ರೇಟ್ ಮಾಡಿ ಹಾಂ ಮೂರುವರೆ ವಜ್ರಗಳ ಸಿನಿಮಾ ಅಂತ ಇದು ನೀವು ಹೇಳಿದ ಮೇಲೆ ನನಗೆ ಗೊತ್ತಾಗಿದ್ದು.
ಹ್ಞೂ
ನಾನು ಬೇರೆ ಯಾವುದೋ ಇರ್ಬೋದು ಅಂತ ಅಂದ್ಕೊಂಡಿದ್ದೆ.
ಹ್ಞೂ
ಅದು ಆ ಇನಾಗ್ರೇಷನ್ ಮಾಡಿದ್ಮೇಲೆ ಸುಮಾರು ನೈನ್ಟೀನ್ ಸೆವೆಂಟಿ ತ್ರೀಗೆ ಬರುತ್ತಿದ್ದು ಏನೇ ಇನಾಗ್ರೇಷನ್.
ಹ್ಞೂ
ಮಿನಿ ಇನ್ನೂ ಆಗಿರಲಿಲ್ಲ, ಬರೀ ಇದು ಇದು ಆಡಿಟೋರಿಯಂ ಮಾಡಿಬಿಟ್ಬಿಟ್ಟಿದ್ದಾರೆ ಅಷ್ಟೇ, ಒಳಗಡೆ ಎಲ್ಲ ಏನೂ ಆಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಆಮೇಲೆ ಏರ್ ಕಂಡೀಷನಿಂಗ್ ಮಾಡಿದ್ರು ಅದು.
ಹ್ಞೂ ಹ್ಞೂ
ಸೊ ಇದನ್ನು ಅದು ಇನಾಗ್ರೇಷನ್ನಲ್ಲಿ ಒಂದು ಗೋಲ್ಡನ್ ಟೆಲಿಫೋನ್ ಕೊಟ್ಟರು ನಮ್ಮ ಮುಂದೆ ಪ್ರೆಸೆಂಟ್ ಥರ. ಅದು ಗೋಲ್ಡ್ ಕಲರ್ ಆಗಿನ ಕಾಲದಲ್ಲಿ ನೀವು ನೋಡಿರ್ಬೋದು, ಸಿನಿಮಾಗಳನ್ನೆಲ್ಲ ಬರ್ತಾಯಿತ್ತು, ತುಂಬ ಡೆಕೋರೇಟಿವ್ ಟೆಲಿಫೋನು.
ಹಾಂ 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 ಹೌದು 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 ಹಾಂ ಹಾಂ ಹಾಂ
ಸೊ ಅದು ಕೊಟ್ಟಿದ್ದರು, ಅದು ಸುಮಾರು ಯೂಸ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ನಮ್ಗೆ ಅದರ ವ್ಯಾಲ್ಯೂ ಗೊತ್ತಾಗ್ತಾ ಇರಲ್ಲ, ಅದೇನೋ ಎಲ್ಲೋ ಹೋಯ್ತೋ ಗೊತ್ತಿಲ್ಲ, ಕೊನೆಗಂತೂ ಕೈಗಂತೂ ಸಿಗಲಿಲ್ಲ.
ಹ್ಞೂ
ಬಟ್ ಅವ್ರಿಗೇನೆಂದರೆ ಅದು ಅವ್ರಿಗೆ ಈ ಏನೇ ಎಷ್ಟೇ ಅವ್ರದ್ದು ಆರ್ಕಿಟೆಕ್ಚರಲ್ ಫೀಸ್ ಆಗಲಿ, ಇಂಜಿನಿಯರಿಂಗ್ ಫೀಸ್ ಆಗಲಿ ಎಲ್ಲ ಮಾತಾಡಿದ್ರೇನು ಅವ್ರಿಗೆ he used to go by certain values, ಯಾವಾಗಲೂ ಗೌರವ ಆ ಥರ.
ಹ್ಞೂ ಹ್ಞೂ ಹ್ಞೂ
ಯಾರು ಏನು ಹೇಳಿದ್ರು ಇದ್ರ ಬಗ್ಗೆ.
ಹ್ಞೂ
ಶಿವರಾಮು ಅಂತ ನಟರು ಇದ್ದಾರಲ್ಲ, ಅವರು ಪರಿಚಯ ನಮ್ಮ ತಂದೆಗೆ. ಅವಾಗ ಅವರು ಅಲಂಕಾರನೆಲ್ಲ ಬಂದು ಮಾತಾಡ್ಸೋರಂತೆ ಶಿವರಾಮು.
ಹ್ಞೂ
ಸೊ ಅವರೆಲ್ಲ ಕುತೂಹಲಕ್ಕೆ ಬಂದು ನೋಡೋರಂತೆ, ಹೇಗಾಗ್ತಾಯಿದೆ ಇದು ನೋಡೋಣ, ತ್ರಿಭುವನ ಹೇಗೆ ಬರ್ತಾಯಿದೆ, ಶಿವರಾಮು ಸಂಪತ್ತು ಇವರೆಲ್ಲ ಬರ್ತಾಯಿದಾರಂತೆ.
ಹ್ಞೂ ಹ್ಞೂ
ಸರಿ, ಈ ಇದು ನನಗೆ ಈ ವಿಷಯ ಗೊತ್ತಾಗಿದ್ದು ನಮ್ಮ ಒಂದು ನಮ್ಮ ತಂದೆ ಹೇಳ್ತಾಯಿದ್ರು, ಕ್ಯಾಶುವಲಾಗಿ ಹೇಳ್ತಾಯಿದ್ರು ಈ ಥರ. ಆಮೇಲೆ ನಾನು ಒಂದ್ಸಲಿ ನನಗೆ ಶಿವರಾಮ್ ಪರಿಚಯ ಆದಾಗ ಈ ಥರ ನಾ ಸಿನಿಮಾ ವಿಷಯ ಬಂದಾಗ ನಮಗೆ ಇನ್ನೇನು ಇದೆ ಮಾತಾಡೋಕ್ಕೆ ಸಿನಿಮಾ ವಿಷಯ ಬಿಟ್ಟರೆ, ಆವಾಗ ನಮ್ಮ ತಂದೆ ಬಗ್ಗೆ ಹೇಳಿದೆ.
ಹ್ಞೂ
ಯಾರು ಅವ್ರ ಹೆಸರು? ಎ ವಿ ನರಸಿಂಹನ್. ಗೊತ್ತಲ್ಲ, ಎ ವಿ ನರಸಿಂಹನ್ ಚೆನ್ನಾಗಿ ಗೊತ್ತು ನನಗೆ, ವೆರಿ ಆ್ಯಕ್ಟಿವ್ ಮ್ಯಾನ್, ನಾನು ಚೆನ್ನಾಗಿ ಪರಿಚಯ, ನಾನು ನೋಡಿದ್ದೀನಿ ಅವರು ಅವರು ಇದೆಲ್ಲ ಪ್ರಾಜೆಕ್ಟ್ಸ್ ಎಲ್ಲ ನೋಡಿದ್ದೀನಿ ಅಂತ ಎಲ್ಲ ಹೇಳಿ ಮಾತಾಡಿದ್ರು.
ಹ್ಞೂ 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 ಇದು ತ್ರಿಭುವನ್ ಥಿಯೇಟ್ರ್ ಇದೆಯಲ್ಲ, ಇದು ಹೆಸರಿಗೆ ತಕ್ಕ ಹಾಗೆ ಒಂದು ರೀತಿ ತ್ರಿಭುವನ, ಮೂರು ಲೋಕಗಳನ್ನು <laughs> ಸುತ್ತದಂಗೆ ಆಗೋದು, ಅಷ್ಟು ಎತ್ತರ ಬಂದ್ಬಿಟ್ಟಿತ್ತು.
ಹಾಂ, ಹೌದು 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 ಹೌದು
ಅದು ಎಷ್ಟು ಎತ್ತರ ಇತ್ತು ಅಂದರೆ ಅವಳುಡೆ ರಾವುಗಳಂತ ಒಂದು ಮಲಯಾಳಂ ಸಿನಿಮಾ ಬಂತು. ಆ ಸಿನಿಮಾದಲ್ಲಿ ಒಂದು ಹೀರೋಯಿನ್, ಅದು ಹೀರೋಯಿನದು ಒಂದು ದೊಡ್ಡ ಕಟೌಟ್ ಹಾಕಿದ್ರು ಇಡೀ ಥಿಯೇಟ್ರ್ ಎತ್ತರಕ್ಕೆ, ಅಷ್ಟೇ ಹತ್ರ ಅಂದರೆ ನೀವು ಐವತ್ತಡಿಗಿಂತ ಹೆಚ್ಚು.
ಹಾಂ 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 ಓಹೋ ಓಕೆ ಓಹೋ ಹೋ ಸರಿ.
ಆಮೇಲೆ ಒಂದು ಆರ್ಟ್ ವರ್ಕ್ ಮಾಡಿದ್ದಾರೆ ಅಲ್ಲಿ.
ಆರ್ಟ್ ವರ್ಕು ಅದು ವಿಟ್ರಿಯಂ ಮೊಸಾಯಿಕ್ನಲ್ಲಿ ಮಾಡಿದ್ದದು ಫ್ರಂಟ್ನಲ್ಲಿ.
ಹಾಂ, ಅಂದರೆ ಯಶೋದೆಗೆ ಕೃಷ್ಣ ಬಾಯಲ್ಲೇ ಮೂರು ಲೋಕ ತೋರಿಸ್ತಾನಲ್ಲ, ಶ್ರೀಕೃಷ್ಣ ಯಶೋದಾಯ ದರ್ಶಿತಂ ತ್ರಿಭುವನಂ ನೋಪಿ ದರ್ಶಯ, ಆ ಒಂದು ಶ್ಲೋಕನೂ ಹಾಕಿದ್ದಾರೆ ಇಲ್ಲಿ.
ಹಾಂ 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 ಹ್ಞೂ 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 ಹೌದು ಹೌದು ಇದು
ಆಮೇಲೆ ಯಶೋದೆ ಹಾಗೂ ಕೃಷ್ಣ ಕೂತಿರೋದು ಒಂದು ಭಂಗಿನೂ ಹಾಕಿದ್ರು.
ಹೌದು.
ಇದೆಲ್ಲ ನಮಗೆ ನೆನಪಿನಲ್ಲಿದೆ, ಯಾಕೆಂದರೆ ಇವತ್ತು ಥಿಯೇಟ್ರ್ ಇಲ್ಲ.
ಈ ಥಿಯೇಟ್ರ್ ಇಲ್ಲ, ಹೌದು,
ಅಲ್ಲಿ ನಿಮಗೆ Munnabhai M B B S release ಆಗಿತ್ತು, ಖಯಾಮತ್ ಸೆ ಖಯಾಮತ್ ತಕ್ ರಿಲೀಸ್ ಆಗಿತ್ತು.
ರಿಲೀಸ್ ಆಗಿತ್ತು. ಹೌದು ಹೌದು ಹೌದು.
ಗೋಡೌನ್ ಅಂತ ಕರಿತಾ ಇದ್ರು.
ಹಾಂ ಹಾಂ ಹಾಂ
ಎಲ್ಲಿ ಬಂದಿದೆ ಪಿಕ್ಚರು ಅಂದರೆ ಅದೇ ಗೋಡೌನ್ ಇದೆಯಲ್ಲ ತ್ರಿಭುವನ. ಯಾಕೆಂದರೆ ಭಾಳ ಕೆಪಾಸಿಟಿ ದೊಡ್ಡದಾಗಿತ್ತು, ದೊಡ್ಡ ಥಿಯೇಟ್ರು.
ಕೆಪಾಸಿಟಿ ದೊಡ್ಡದಾಗಿತ್ತು. ಹ್ಞೂ
ಕೆಳಗಡೆ ಕೈಲಾಶ್ ಇತ್ತು, ಬಲಗಡೆ ಸೈಡಿಂದ ಹೋದರೆ ಅದಕ್ಕೊಂದು ಎಂಟ್ರಿ ಇತ್ತು.
ಹೌದು, ಎಂಟ್ರಿ ಇತ್ತು.
ಅಲ್ಲಿ ಸಣ್ಣ ಪುಟ್ಟ ಫಿಲಮ್ಗಳು ರಿಲೀಸ್ ಆಗ್ತಾಯಿತ್ತು.
ಫಿಲಮ್ಸ್ ಹೌದು ಹೌದು ಮಾಡ್ತಾಯಿದ್ರು.
ಹೀಗೆ ಪ್ರತಿಯೊಂದು ಥಿಯೇಟ್ರ್ಗಳ ಜೊತೆಗೂ ನಮ್ಮ ನೆನಪುಗಳಿದೆ.
ಹಾಂ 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 ಭಾಳ ಸಂತೋಷ ಸರ್. ಇದು ವಿಟ್ರಿಯಂ ಮೊಸಾಯಿಕ್ ಅಂತ ಒಂದು ಆಗಿನ ಕಾಲದಲ್ಲಿ ಸ್ವಲ್ಪ ಲೇಟೆಸ್ಟ್ ಇದು.
ಓ, ಈ ಇದು ಡಿಸೈನ್ ಮಾಡಿರೋದು.
ಹಾಂ, ಈ ಡಿಸೈನು ಇದು ಮೆಟೀರಿಯಲ್ ಆ ಥರ ಮಾಡಿಬಿಟ್ಟು ಆಮೇಲೆ ವಿಟ್ರಿಯಂ ಮೊಸಾಯಿಕ್ ಇದು ಇದು ಹಾಕಿದ್ದಾರೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದು ಇದೆಲ್ಲ ಐಡಿಯಾ ನಮ್ಮ ತಂದೆ ಗ್ಯಾರಂಟಿ, ಯಾಕಂದರೆ ಅವರು ಆರ್ಟಿಸ್ಟಿಕ್ಕಾಗಿ ಮಾಡ್ತಾಯಿದ್ರು ಸುಮಾರು.
ಹ್ಞೂ ಹ್ಞೂ
ಇದು ನಿಮ್ಮ ಮುಂದಿನ ಪ್ರಾಜೆಕ್ಟ್ಸ್ನಲ್ಲೂ ನಾನು ಹೇಳಬಲ್ಲೆ, ಇದು ಅವ್ರು ಮಾಡಿರೋದು ಒಂದು ಸ್ಕೂಲ್ ಆಗಲಿ, ಒಂದು ಕಾಲೇಜ್ ಆಗಲಿ, ಒಂದು ಇದು ದೇವಸ್ಥಾನ ಆಗಲಿ, ಯಾವುದೇ ಆಗಲಿ ತುಂಬ ಆರ್ಟಿಸ್ಟಿಕ್ಕಾಗಿ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಅಂದರೆ ಆ ಕೆಪಾಸಿಟಿ ಭಾಳ ಇತ್ತು ಅವ್ರಿಗೆ. ಏನಂದರೆ ಅವ್ರಿಗೆ ಏನಂದರೆ ಈ ಶೋ ಶೋವಾಗಿ ಮಾಡೋದು, ತುಂಬ ಗ್ಲ್ಯಾಮರಾಗಿ ಮಾಡೋದು, ಮಿರರ್ಗಳು ಹಾಕ್ಬಿಡೋದು, ವಾಲ್ ಟು ವಾಲ್ ಕಾರ್ಪೆಟಿಂಗ್ ಮಾಡೋದು, ಇದೆಲ್ಲ ಮಾಡ್ತಾ ಇರಲಿಲ್ಲ ಹೆಚ್ಚಿಗೆ.
ಹ್ಞೂ ಹಾಂ ಹಾಂ
ಯಾಕಂದರೆ ಸಿನಿಮಾಗೆ ಯಾವ ಥರ ಬೇಕೋ ಆ ಥರ ಮಾಡಬೇಕು. ಅಂದರೆ ಓನರ್ ಕೆಪಾಸಿಟಿ ಇದೆಯಾ ಮೇಂಟೈನ್ ಮಾಡೋಕ್ಕೆ, ಅವ್ರಿಗೆ ಯಾವ ಥರ ರಿಕ್ವೈರ್ಮೆಂಟ್ಸ್ ಇದೆ ಆ ಥರ ಮಾಡ್ತಾಯಿದ್ರು. ಸುಮ್ಮನೆ ಶೋ ಮಾಡಿಬಿಟ್ಟು ಆಮೇಲೆ ಒಂದು ಕೆಲವು ತ ವರ್ಷಗಳಾಗತ್ತೆ, ಆಮೇಲೆಲ್ಲ ಹೊರಟೋಗುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಇವತ್ತಿಗೂ ನೀವು ಸಂತೋಷ್ನಲ್ಲಿ ನೋಡಿ, ರ್ಯಾಂಪ್ನಲ್ಲಿ ವಾಲ್ ಟು ವಾಲ್ ಕಾರ್ಪೆಟಿಂಗೇ ಇಲ್ಲ, ಎಲ್ಲ ಕಿತ್ತೋ ಕಿತ್ಕೊಂಡು ಬಿಡಿದೆ ಅದು. ಅದು ಎಸ್ಸಲ್ಲಿ ಹಾಕಿದ್ರೆ ಕಿತ್ಕೊಂಡು ಬರುತ್ತೆ ಅದು ಆ ಥರ.
ಹ್ಞೂ ಹ್ಞೂ
ಬಟ್ ಏನಂದರೆ ಸೀಟ್ಗಳೆಲ್ಲ ಅವಾಗೆಲ್ಲ ಇದ್ದಿದ್ದೆಲ್ಲ ಈ ಲೆದರ್ ಸೀಟ್ಸ್ ಇರೋದ್ರಿಂದ ಅದೆಲ್ಲ ಸ್ವಲ್ಪ ತಡೀತು ನನ್ನ ಕೇಳಿದ್ರೆ.
ಹ್ಞೂ
ಯಾಕೆಂದರೆ ಆವಾಗ ಸ್ವಲ್ಪ ಕ್ರೌಡು ಚೆನ್ನಾಗಿತ್ತು, ಆಮೇಲೆ ಎಲ್ಲ ಬದಲ ಇದು ಬದಲಾಗ್ತಾ ಹೋಗ್ತು ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮೇಂಟೆನೆನ್ಸು ಅವ್ರಿಗೆ ಕಷ್ಟ ಆಗ್ತಾಯಿತ್ತು. ನನ್ಗೆ ಗೊತ್ತಿರೋ ಥರ ಸಿನಿಮಾ ಥಿಯೇಟರ್ಸು ಮೈನ್ಲಿ ಡ್ರಾಬ್ಯಾಕ್ ಇದ್ದಿದ್ದೇ ಮೇಂಟೆನೆನ್ಸು.
ಹ್ಞೂ
ಅದು ಕಟ್ಟಿದಾಗ ಎಷ್ಟು ಚೆನ್ನಾಗಿತ್ತು ಹೊಸದ್ರಲ್ಲಿ, ಅದು ಉರುಳ್ತಾ ಉರುಳ್ತಾ ವರ್ಷಾಂತರ ಒಂದು ಹತ್ತು ಇಪ್ಪತ್ತು ವರ್ಷ ಆಗೋಗ್ಬಿಟ್ರೆ ಸ್ವಲ್ಪ ಮೇಂಟೆನೆನ್ಸು ವ್ಯತ್ಯಾಸಗಳು.
ಹ್ಞೂ ಹೌದು, ನಿಮಗೆ ಫಿಕ್ಸೆಡ್ ಸೀಟ್ ಹಾಕೋಕ್ಕಾಗ್ತಿರ್ಲಿಲ್ಲ, ಪುಷ್ ಬ್ಯಾಕೇ ಹಾಕಬೇಕಿತ್ತು.
ಹೌದು, ಪುಷ್ಬೇಕು.
ಆಮೇಲೆ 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 ಫಿಕ್ಸೆಡ್ ಹೊಟ್ಟೋಯ್ತು.
ಹೌದು ಹೌದು
ಪುಷ್ ಬ್ಯಾಕ್ ಅಂದರೆ ಅದು ಮನ್ಸಿಗೆ ಬಂದಾಗೆ ಅದನ್ನು ಹಿಂದೆ ಮುಂದೆ ಜರುಗಿಸೋದು, ಆಮೇಲೆ ಅಲ್ಲಿ ಫೈಟಿಂಗ್ ಸೀನ್ ಬಂತು ಅಂದರೆ ಇಲ್ಲಿ ಕುಣಿದಾಡೋದು, ಮತ್ತು ಇನ್ನೇನೋ ಡಿಸ್ಪ್ಯೂಟ್ ಆಯಿತು ಅಂದರೆ ಒಬ್ರಿಗೊಬ್ರು ಹೊಡೆದಾಡುವಾಗ ಸೀಟ್ಗಳಿಗೆಲ್ಲ ಡ್ಯಾಮೇಜ್ ಮಾಡೋದು.
ಹೌದು, ಕುಣಿದಾಡೋದು. ಹೌದು ಹೌದು ಹೌದು, ಡ್ಯಾಮೇಜ್ ಮಾಡೋದು,
ಆಮೇಲೆ ಕೆಲವ್ರದ್ದು ಈ ಒಂಥರ ವಿಚಿತ್ರ ಸ್ವಭಾವ ಇರುತ್ತೆ, ಏನೋ ಒಂದು ಇಟ್ಕೊಂಡು ಅದರ ಸ್ಪಂಜೆಲ್ಲ ಹರಿದು ಬಿಡೋದು, ಆ ರೆಗ್ಸಿನ್ ಹರಿದ್ಬಿಟ್ಟು ಸ್ಪಂಜ್ ತೆಗಿಯೋದು.
ಹರಿದು ಬಿಡೋದು. ಹೌದು, ಅದೇ ಅದಕ್ಕೆ ಹಾಗಾಗಿ ಹೌದು. ಆಮೇಲೆ ಇದು ಕ್ಲೀನಿಂಗಿಂದ ಹಿಡಿದು ಎಲ್ಲ ಪ್ರತಿಯೊಂದು ಭಾಳನೇ ಟೈಮ್ ತೊಗೊಳೋದು.
ಹ್ಞೂ
ಯಾಕಂದರೆ ಇನ್ನೂ ಶೋಗೂ ಒಂದು ಶೋಗೂ ಇನ್ನೊಂದು ಶೋಗೂ ಹೆಚ್ಚಿಗೆ ಟೈಮ್ ಇರಲ್ವಲ್ಲ.
ಹ್ಞೂ
ಸೊ ಅಷ್ಟರಲ್ಲೇ ಅವ್ರು ಮೇಂಟೈನ್ ಮಾಡಬೇಕು. ಅದು ಏರ್ ಕಂಡೀಷನ್ ಆದ್ರೂ ಮೇಂಟೈನ್ ಮಾಡಬೇಕು, ಆ ಸೀಲಿಂಗ್ ಲೈಟ್ಸ್ ಆಪ್ರೇಷನ್ನು ಅಷ್ಟೇ ಅದೆಲ್ಲ. ಸೊ ಅದು ಇದು ಈ ಖರ್ಚುಗಳು ಎಷ್ಟು ಬರ್ತಾಯಿತ್ತು ಅಂತ ಅವ್ರಿಗೆ ಚ ಚೆನ್ನಾಗಿ ಗೊತ್ತಿತ್ತು ಓನರ್ಗಳಿಗೆ.
ಹ್ಞೂ ಹ್ಞೂ
ಸೊ ಅದ್ರ ಪ್ರಕಾರ ಅದು ಮೇಂಟೆನೆನ್ಸ್ ನಡೀತಾ ಇತ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದೇ ನನಗನ್ಸಿದ್ದು ಏನಂದರೆ, ಈಗಿನ ಈಗಿನ ಕಾಲದ್ದು ಸಿನಿಮಾ ಥಿಯೇಟ್ರ್ಗಳು ಪಿ we are cinema ಆಗಲಿ ಐನಾಕ್ಸ್ ಯಾವುದೇ ನೋಡಿಬಿಟ್ರೆ ನೀವು ನೀವು ಆಗಿನ ಕಾಲದ್ದು ಸಿಂಗಲ್ ಸ್ಕ್ರೀನ್ ಗ್ಲ್ಯಾಮರ್ ಬರ್ತಾ ಇರಲ್ಲ, ಆ ಆ ಅದು ಅದರದ್ದು ಒಂದು ಆ್ಯಂಬಿಯನ್ಸ್ ಸಿಗ್ತಾ ಇರಲ್ಲ.
ಹ್ಞೂ ಹಾಂ, ಹೌದು ಹೌದು.
ಅಕೌಸ್ಟಿಕಲಿನೂ ಅಷ್ಟೇ, ಇವಾಗೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ, ಸ್ಕ್ರೀನ್ ಇದು ಡಿಸೈ ಸ್ವಲ್ಪ ಇದು ದೊಡ್ಡ ಸ್ಕ್ರೀನ್ಗಳು ಹಾಕ್ತಾಯಿದ್ದಾರೆ. ಆದರೆ ಸಾಮಾನ್ಯವಾಗಿ ಸ್ಕ್ರೀನ್ಗಳು ಏನಂದರೆ ಒಂದು ಹದ್ ಹದಿನೈದು ಅಡಿಯಿಂದ ಹಿಡಿದು ಮೂವತ್ತು ಅಡಿ ತನಕ ಹೋಗುತ್ತೆ ಹೈಟು.
ಹ್ಞೂ
ಆಮೇಲೆ width thirty feet forty five feet, ಇದು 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 ಮೆಷರ್ಮೆಂಟ್ಸ್ ಇದು.
ಹ್ಞೂ ಹ್ಞೂ
ಬಟ್ ಅದು ಕೆಪಾಸಿಟಿ ನೋಡಿಕೊಂಡು ಅದು ಸಿನಿಮಾ ಥಿಯೇಟ್ರ್ ಕೆಪಾಸಿಟಿ ಅಷ್ಟು ಅಂತ ಅದಕ್ಕೆ ಸರಿಯಾಗಿ ಅದು ಸ್ಕ್ರೀನ್ ಹಾಕ್ತಾಯಿದ್ರು.
ಹ್ಞೂ ಹ್ಞೂ
ಎಲ್ಲ ಕಂಪನಿಯವ್ರು ಬಂದು ಮಾಡ್ತಾಯಿದ್ರು. ಪ್ರೊಜೆಕ್ಟ್ರ್ಗಳಿಗೆಲ್ಲ ವೆಸ್ಟ್ರೆಕ್ಸ್ ಅಂತ ಒಂದು ಕಂಪನಿ ಇತ್ತು, ಫೋಟೋಫೋನ್ ಅಂತ ಒಂದಿತ್ತು.
ಹ್ಞೂ
ಸೊ ಅವರೆಲ್ಲ ಬಂದು ಹಾಕ್ತಾಯಿದ್ರು.
ಹ್ಞೂ
ಇವಾಗ ಆವಾಗೆಲ್ಲ ಇದ್ದಿದ್ದ ಪ್ರೊಜೆಕ್ಟ್ರುಗಳೇ ಎರಡು ಪ್ರೊಜೆಕ್ಟ್ರು, ಒಂದು ಸ್ಲೈಡ್ ಪ್ರೊಜೆಕ್ಟ್ರು ಈ ಥರ ಇರೋದು.
ಹ್ಞೂ
ಆಮೇಲೆ ಇದು ಇವಾಗೆಲ್ಲ ಡಿಜಿಟಲ್ಲು ಡಾಲ್ಬಿ ಬಂದಿರೋದ್ರಿಂದ ಒಂದೇ ಡಿಜಿಟಲ್ ಪ್ರೊಜೆಕ್ಟ್ರು ಸಾಕು.
ಹ್ಞೂ
ಸೊ ಇದಕ್ಕೆ ಎಕ್ಸಾಸ್ಟು ಮಾಡಬೇಕಲ್ಲ, ಎಕ್ಸಾಸ್ಟ್ ಎಲ್ಲ ಮಾಡಿ ಎಲ್ಲ ಅದಕ್ಕೆ ಸರಿಯಾಗಿ ಮಾಡಬೇಕು. ಇದರಲ್ಲಿ ತ್ರಿಭುವನ್ನಲ್ಲಿ ಏನು ಮಾಡಿದ್ರು ಅಂದರೆ ಸೈಡ್ನಲ್ಲೆಲ್ಲ ಈ ಅಕೌಸ್ಟಿಕ್ ಬೋರ್ಡ್ಸ್ ಇದೆಯಲ್ಲ, ಅದಕ್ಕೊಂದು ಇದು ಕಾಣದೇ ಇರೋ ಥರ ಅದಕ್ಕೆ ಟ್ರೀಟ್ಮೆಂಟ್ ಇದು ಇಲ್ಲ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಲ್ಲಿ ಮಾಡಿ ಮಾಡಿದ್ರೇನವರು ಅದಕ್ಕೆ ಒಂದು ಎಫೆಕ್ಟ್ ಬರೋ ಥರ ಮಾಡಬೇಕು ಅಂತ ಮದ್ರಾಸಿಂದ ಆ ಮೆಟೀರಿಯಲ್ ತೊಗೊ ತರಿಸ್ತಾರೆ ಅವರು.
ಹ್ಞೂ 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 ಹ್ಞೂ
ಅದಕ್ಕೆ ಹಾಕ್ಬಿಟ್ಟು ಅದೆಲ್ಲ ಅದು ಅದಕ್ಕೆಲ್ಲ ಒಂದು ಸ್ಟ್ರಿಪ್ಸ್ ಕೊಟ್ಬಿಟ್ಟು ಸೈಡ್ನಲ್ಲಿ ಬರೀ ಸ್ಲೋಪ್ ಕಾಣೋ ಥರ ಮಾಡಿ ಮಾಡಿದ್ದಿರೋದು, ಡಾರ್ಕ್ ಕಲರ್ ಇದು.
ಹ್ಞೂ ಹ್ಞೂ
ಇದು ನನಗೆ ಸ್ವಲ್ಪ ಚೆನ್ನಾಗಿ ಜ್ಞಾಪಕ ಇದೆ ಇದು. ಆಮೇಲೆ ಕರ್ಟನ್ಗೆ ಕರ್ಟನ್ ಸ್ಕ್ರೀನ್ ಕರ್ಟನ್ ಅಂತ ಒಂದು ಹೊಲಿಸ್ತಾ ಇದ್ರು, ನೀವು ನೋಡಿರಬೇಕು.
ಹ್ಞೂ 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 ಹ್ಞೂ
ಸ್ಕ್ರೀನ್ ಸಿನಿಮಾ ಶುರು ಆಗೋ ಮೊದಲು ಸ್ಕ್ರೀನ್ ಆಟೋಮೆಟಿಕ್ ಹೋಗ್ತಾಯಿತ್ತು ಅದು ಡಿ ಹೌದು, ಮೇಲೆ ಹೋಗೋದು, ಹೌದು.
ಹೌದು, ಕೆಲವುದರಲ್ಲಿ ಹೀಗೆ ಹೀಗೆ ಹೋಗೋದು, ಕೆಲವುದ್ರಲ್ಲಿ ಮೇಲೆ ಹೋಗೋದು ನಿಧಾನಕ್ಕೆ.
ಸೊ ಇದು ಸ್ಟೆಪ್, ಇದು ಅದು ಮೋಟ್ರ್ ಡ್ರಿವೆನ್, ಅದು ಕರ್ಲಿ ಕರ್ಲಿ ಆಗಿ ಹೋಗುತ್ತೆ.
ಆ ಹೋಗುವಾಗ ಕರ್ಲಿ ಕರ್ಲಿಯಾಗಿ ಹೋಗೋದು.
ಸೊ ಅದಕ್ಕೂ ಮ ಮದ್ರಾಸಿಂದಾನೇ ಮೆಟೀರಿಯಲ್ ತರಿಸ್ಬಿಟ್ಟು ಇದು ಯೆಲ್ಲೋ ಕಲರ್ ರೆಡ್ ಕಲರ್ ನನಗೆ ಜ್ಞಾಪಕ ಇದೆ ಇವತ್ತಿಗೂ.
ಹ್ಞೂ ಹ್ಞೂ ಹ್ಞೂ
ಆ ಮೆಟೀರಿಯಲ್ ಒಂದು ಸ್ಯಾಂಪಲ್ ಪೀಸ್ ಕೂಡ ಮನೆಯಲ್ಲಿತ್ತು.
ಹಾಂ,
ಅದು ಅದನ್ನು ಹಾಕಿ ಅದು ಡಿಸೈ ಇದು ಮಾಡಿದರು ಈ ಕನ್ನಡದ ಇದು.
ಕನ್ನಡದ ಬಾವುಟ. ಹ್ಞೂ
ಆಮೇಲೆ ಈ ಕ ಸ್ಕ್ರೀನೆಲ್ಲ ಕರ್ವ್ಡ್ ಸ್ಕ್ರೀನು, ಕರ್ವ್ ಸ್ಕ್ರೀನ್ ಇತ್ತು ತ್ರಿಭುವನಲ್ಲಿ, ಅದನ್ನು ನಾನು ನೋಡಿದ್ದೀನಿ, ಚೆನ್ನಾಗಿ ಜ್ಞಾಪಕ ಇದೆ.
ಹಾಂ, ಕರ್ವ್ಡ್ ಸ್ಕ್ರೀನ್.
ಆಮೇಲೆ ರೂಲ್ಸ್ ಪ್ರಕಾರ ಏನೇನಿತ್ತು ಎಲ್ಲ ಮಾಡಿದರು ಅವರು.
ಹ್ಞೂ
ದೇವ ದೇವಕುಮಾರು ಸುಬ್ಬಣ್ಣ ಮಗ ಆಗಿರೋದ್ರಿಂದ ಅವರು ಭಾಳ ಇನ್ಫ್ಲೂಯೆನ್ಷಿಯಲ್ ಅಂತ ಆಗಿನ ಕಾಲಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಸ್ವಲ್ಪ ಗೊತ್ತಿರೋರು ಇದ್ದರು, ಭಾಳ ಚೆನ್ನಾಗಿ ನೋಡಿ ಮೇಂಟೈನ್ ಮಾಡೋ ಮ್ಯಾನೇಜ್ ಮಾಡೋರು.
ಹ್ಞೂ
ದೇವಕುಮಾರ್ ನಮ್ಮ ಮನೆಗೆ ಬಂದಿರೋ ನಾನು ನೋಡಿದ್ದೀನಿ, ಸುಮಾರು ಸಲ ಮಾಡಿ ನೋಡಿದ್ದೀನಿ.
ಹ್ಞೂ
ಸೊ ಹೀಗಾಗಿ ಈ ಸಿನಿಮಾ ಥಿಯೇಟ್ರು ಇದು ಕಾಂಕ್ರೀಟಿಂಗ್ ಆಗೋವಾಗ ಒಂದು ಒಂದೂವರೆ ಎರಡೂವರೆ ರಾತ್ರಿ ಈ ಥರ ಎಲ್ಲ ಹೋಗೋರಂತೆ.
ಹ್ಞೂ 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 ಹ್ಞೂ
ರೆಸ್ಪಾನ್ಸಿಬಿಲಿಟಿ ಅವರು, because the entire responsibility on is on my
Architect, contractor.
Architect and ಇದು engineer, contractor M M and sons.
ಹ್ಞೂ
So ಹೋಗ್ತಾನೆ ಇದ್ರು. ಏನೋ ಮಿಸ್ಟೇಕ್ ಆಗೋಗ್ಬಿಟ್ರೆ ಭಾಳ ಪ್ರಾಬ್ಲಮ್ ಆಗೋಗ್ಬಿಡುತ್ತೆ.
ಹ್ಞೂ
ಆಮೇಲೆ ತುಂಬ ದೊಡ್ಡ ಕೆಲಸ ನೋಡಿ, ಹೈಟ್ ಇದು ಹೈಟ್ ಇದ್ದಿದ್ದರಿಂದ ಅವ್ರಿಗೆ ಯಾವಾಗಲೂ ಇಷ್ಟು ಸಿನಿಮಾ ಈ ಈ ರೀತಿ ಇಷ್ಟೊಂದು ಹೈಟ್ ಹೋಗುತ್ತೆ ಹೋಗುತ್ತೆ ಅಂತ ಅವ್ರು ಮೇ ಬಿ ಎಕ್ಸ್ಪೆಕ್ಟ್ ಮಾಡಿರಲ್ಲೋ ಅಥವಾ ಮಾಡಿರಲ್ಲೋ ಇದಕ್ಕಿಂತ ಗೊತ್ತಿಲ್ಲ. ಅಂದರೆ ಅವ್ರ ಥಿಂಕಿಂಗೇ ಬೇರೆ ಥರ ಇತ್ತು. ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ಮಾಡಿದ್ರೆ ಚೆನ್ನಾಗಿರುತ್ತೆ ಆ ಇದಕ್ಕೆ ಅಂತ ಇತ್ತು.
ಹ್ಞೂ ಹ್ಞೂ
ಇದು ಬಾಲ್ಕನಿ ಬಂದಿದ್ದರಿಂದ the load ತುಂಬ ವ್ಯತ್ಯಾಸಗಳು ಬರುತ್ತೆ. ಸೊ ಹಾಗಾಗಿ ವಾಸ್ ವೆರಿ ಇದು ಕೇರ್ಫುಲ್ ಸ್ಟ್ರಕ್ಚರಲ್ ಇದೆಲ್ಲ ಮಾಡುವಾಗ. ಅದರ ಸ್ಟ್ರಕ್ಚರಲ್ ಪ್ಲ್ಯಾನ್ಸ್ ಕೂಡ ನಾನು ನೋಡಿರೋ ಜ್ಞಾಪಕ ಇದೆ ಮನೆಯಲ್ಲಿ.
ಹ್ಞೂ
ನಾನು ಯಾಕಪ್ಪ ಸುಮ್ಮನೆ ಇದೆಲ್ಲ ಇಡ್ತೀಯ, ಇದು ಸುಮ್ಮನೆ ಏನು ಇದೇನು ಯೂಸ್ ಆಗುತ್ತೆ, ನೀನು ಸುಮ್ಮನೆ ಇರು, ನಿಂಗೆ ಗೊತ್ತಾಗಲ್ಲ, ಇರು ಬೇಕಿದ್ದು ಸ್ಟ್ರಕ್ಚರಲ್ ಡ್ರಾಯಿಂಗ್ಸ್ ಅಂತ ಎಲ್ಲ ಇಟ್ಕೊಂಡಿರೋರು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಆ ರೀತಿ ಇದು ಒಂದು ಕೆಲಸ ಮಾಡ್ತಾಯಿದ್ರು. ವೆರಿ ಹಾರ್ಡ್ ವರ್ಕಿಂಗ್ ಅದು. ಇದು ಸುಮಾರು ಜನ ಹೇಳಿದ್ದಾರೆ, ನಾನು ನಾನು ಹೇಳೋದಲ್ಲ, ಅವ್ರಿಗೆ ಗೊತ್ತಿರೋ ಸುಮಾರು ಕ್ಲೈಂಟ್ಸ್ ಆಗಲಿ ಅಥವಾ ಒಂದು ಅವ್ರಿಗೆ ಪರಿಚಯ ಇದ್ದವರೆಲ್ಲ ಭಾಳ ಹಾರ್ಡ್ ವರ್ಕಿಂಗ್ ಮಾ ನರಸಿಂಹನ್ ಅಂತಲೇ ಹೇಳೋರು, ಹಾರ್ಡ್ ವರ್ಕಿಂಗ್ ನರಸಿಂಹನ್ ಅಂತಲೇ ಕರೆಯೋರು, ಆ ಥರ ಹೆಸರು ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ.